ಆತ್ಮೀಯ ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು 5ನೇ ತರಗತಿ ಗಣಿತ ವಿಷಯ kalika balavardhane ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕ kalika pala 12 chapter-6 ವಿನ್ಯಾಸಗಳು, ಇದರಲ್ಲಿ ಬರುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, chapter-6 ವಿನ್ಯಾಸಗಳು, kalika pala 12, ವಿವಿಧ ಸನ್ನಿವೇಶಗಳಲ್ಲಿ ಬಳಕೆಯಾಗಿರುವ ವಿನ್ಯಾಸಗಳನ್ನು ಗುರುತಿಸುವರು ಮತ್ತು ವಿಸ್ತರಿಸುವರು. ಚಟುವಟಿಕೆ 6.12.1 ಗುರುತಿಸೋಣ. ಸೂಚನೆ: ಗಮನಿಸಿ, ಕೆಳಗಿನ ಸಂಭಾಷಣೆ ಓದಿ ಅರ್ಥೈಸಿಕೊಳ್ಳಿರಿ. ತಂದೆ ಮಗನ ಸಂಭಾಷಣೆ ನೋಡಿ. ಚಿನ್ನುವಿನ ತಂದೆ ಮನೆಯನ್ನು ಕಟ್ಟಿಸಿದರು. ಅಲ್ಲಿ ಹಾಸುಗಲ್ಲು, ಟೈಲ್ಸ್ ಜೋಡಿಸುವ ಕಾರ್ಯ ನಡೆದಿತ್ತು. ತಂದೆ ಮತ್ತು ಮಗ ಇಬ್ಬರು ಕೆಲಸ ನಡೆಯುತ್ತಿದ್ದ ಸ್ಥಳಕ್ಕೆ ಬಂದರು. ಚಿನ್ನು: ವಾವ್, ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ, ಈ ಮಾದರಿಗಳು ನನಗೆ ಇಷ್ಟ. ತಂದೆ: ಇಲ್ಲಿ ನೋಡು, ಇನ್ನೂ ಬೇರೆ ಬೇರೆ ತರಹದ ಮಾದರಿಗಳನ್ನು ತೋರಿಸುತ್ತೇನೆ ಬಾ. ನೋಡಿ, ಚಿನ್ನು: ಬಹಳ ಸುಂದರವಾಗಿವೆ, ನೋಡಲು ಬಹಳ ಆಕರ್ಷಣೀಯವಾಗಿವೆ. ತಂದೆ: ಈ ರೀತಿಯ ಮಾದರಿ ಜೋಡಣೆಗೆ ವಿನ್ಯಾಸಗಳೆಂದು ಕರೆಯುವರು. ಇಂತಹ ಮಾದರಿಗಳನ್ನು ನೀವು ಎಲ್ಲೆಲ್ಲಿ ನೋಡಿರುವೆ? ಚಿನ್ನು: ನಮ್ಮ ಗೆಳೆಯನ ಮನೆಯಲ್ಲಿ ನೋಡಿರುವೆ. ಅವರು ಹೊಸ ಮನೆ ಕಟ್ಟಿದ್ದಾರೆ ಮತ್ತು ನಮ್ಮ ಶಾಲೆಯಲ್ಲಿ ಇಂತಹ ಮಾದರಿಗಳನ್ನು ಸಾಕಷ್ಟು ನೋಡಿದ್ದೇನೆ. ತಂದೆ: ವೆರಿ ಗುಡ್, ಈಗ ಮನೆಗೆ ಹೋಗೋಣ. ಕೆಲವು ಮಾದರಿ ಚಿತ್ರಗಳನ್ನು ನಿನಗೆ ತೋರಿಸಿದ್ದೇನೆ. ನಿನಗೆ ವಿನ್ಯಾಸಗಳ ಮಾದರಿ ರಚನೆ ಮಾಡಲು ಅನುಕೂಲವಾಗುತ್ತದೆ. ಚಟುವಟಿಕೆ 6.12.2 ಕೆಳಗೆ ಕೊಟ್ಟಿರುವ ಟೈಲಿಂಗ್ ಚಿತ್ರಗಳಲ್ಲಿ ವಿನ್ಯಾಸಗಳನ್ನು ಗುರುತಿಸಿ ಬಣ್ಣ ತುಂಬಿರಿ ಅಥವಾ ಶೇಡ್ ಮಾಡಿರಿ. ನೋಡಿ, ಈ ರೀತಿ ನಿಮ್ಮ ಪುಸ್ತಕದಲ್ಲಿ ಇರುತ್ತಲ್ಲ, ಇದು ನೋಡಿಕೊಂಡು ಇದು ಅವ್ರು ಕೊಟ್ಟಿದ್ದು, ಅದೇ ರೀತಿ ಇದಕ್ಕೆ ನಾವು ನಮಗಿಷ್ಟವಾದಂಥ ಬಣ್ಣ ಹಾಕಿ ವಿನ್ಯಾಸಗಳನ್ನು ಗುರುತಿಸಬೇಕು. ಈ ರೀತಿ ಹಲವು ನಿಮಗೆ ಇಷ್ಟ ಆದಂಥ ವಿನ್ಯಾಸದಲ್ಲಿ ಬಣ್ಣವನ್ನು ಹಾಕ್ಕೊಳ್ಳಿ.
ನೆಕ್ಸ್ಟ್ ನೋಡಿ, ಚಟುವಟಿಕೆ 6.12.3 ಬಣ್ಣ ತುಂಬು ಖುಷಿ ಪಡು. ಖಾಲಿ ಬಿಟ್ಟ ಬಾಕ್ಸ್ನಲ್ಲಿ ಮುಂದುವರೆದ ವಿನ್ಯಾಸಗಳನ್ನು ತುಂಬಿರಿ. ನೋಡಿ, ಇದು 4 ಇದು ಖಾಲಿ ಇತ್ತು. ಅವರು ಯಾವ ವಿನ್ಯಾಸದಲ್ಲಿ ಬಣ್ಣ ಹಾಕಿದ್ದಾರೆ ಅದೇ ವಿನ್ಯಾಸದಲ್ಲಿ ನಾವು ಕೂಡ ಉಳಿದ ಬಾಕ್ಸ್ಗಳಿಗೆ ಬಣ್ಣ ಹಾಕಬೇಕು. ಇಲ್ಲಿ ನೋಡಿ, ಫಸ್ಟ್ ಒನ್ ಹಾಕಿದ್ದೇನೆ, ಅದೇ ರೀತಿ ಸೆಕೆಂಡ್ ಒನ್ ಕೂಡ ಅವ್ರು ತೋರಿಸಿದಂಥ ವಿನ್ಯಾಸದಲ್ಲೇ ಬಣ್ಣ ಹಾಕಬೇಕು. ನೆಕ್ಸ್ಟ್ ನೋಡಿ, ಮೂರನೇದು ಕೂಡ ಅವ್ರು ತೋರಿಸಿದ ವಿನ್ಯಾಸದಲ್ಲೇ ಬಣ್ಣ ಹಾಕಬೇಕು. ನಾಲ್ಕನೇದು ಅವರು ಬರೀ ಬಾಕ್ಸ್ಗಳನ್ನು ಕೊಟ್ಟಿದ್ದರು, ಅದು ವಿನ್ಯಾಸಕ್ಕೆ ನಾವು ನಮಗಿಷ್ಟ ಆದಂಥ ಈ ರೀತಿ ಬಣ್ಣವನ್ನು ಹಾಕೋಬೇಕು. ನೆಕ್ಸ್ಟ್ ನೋಡಿ, ಚಟುವಟಿಕೆ 6.12.4 ಕೆಳಗೆ ಕೊಟ್ಟಿರುವ ವಿನ್ಯಾಸವನ್ನು ಗಮನಿಸಿ ಮತ್ತು ನಿಮ್ಮದೇ ಆಯ್ಕೆಯ ವಿನ್ಯಾಸ ಮಾಡಿ ಬಣ್ಣ ತುಂಬಿರಿ. ನೋಡಿ, ಈ ರೀತಿ ಬಣ್ಣ ತುಂಬಬೇಕು. ನಮಗೆ ಇಷ್ಟವಾದ ಬೇರೆ ಕಲರ್ನ ಹಾಕೋಬೋದು. ನೆಕ್ಸ್ಟ್ ನೋಡಿ, ಚಟುವಟಿಕೆ 6.12.5 ಕೆಳಗೆ ಕೊಟ್ಟಿರುವ ನೆಲದ ಅಂಚಿನ ವಿನ್ಯಾಸವನ್ನು ಪೂರ್ಣಗೊಳಿಸಿ ಬಣ್ಣ ತುಂಬಿರಿ. ನೋಡಿ, ಅವರು ಇದು ಮೂರನ್ನು ಕೊಟ್ಟಿದ್ದರು, 4 ಬಾಕ್ಸ್ಗಳಿಗೆ ಈ ರೀತಿ ಬಣ್ಣ ಕೊಟ್ಟು ಅದೇ ರೀತಿ ನಾವು ಉಳಿದ ಎಲ್ಲ ವಿನ್ಯಾಸಗಳನ್ನ ಪೂರ್ಣಗೊಳಿಸಿ ಈ ರೀತಿ ಬಣ್ಣ ಹಾಕಿಕೊಳ್ಳಬೇಕು. ನೆಕ್ಸ್ಟ್ ಚಟುವಟಿಕೆ 6.12.6 ಗಮನಿಸಿ ಪೂರ್ಣಗೊಳಿಸಿರಿ. ಕೆಳಗೆ ನೀಡಿರುವ ವಿನ್ಯಾಸಗಳನ್ನು ಗಮನಿಸಿ ಪೂರ್ಣಗೊಳಿಸಿರಿ. ನೋಡಿ, ಈ ರೀತಿ ಕೋನದ ರೀತಿ ಇರೋದು ಯಾವ ಬಣ್ಣ ಕೊಟ್ಟಿದ್ದಾರೆ? ನೀಲಿ ಬಣ್ಣ. ನಾವು ಈ ರೀತಿ ನೀಲಿ ಬಣ್ಣವನ್ನು ಹಾಕೋಬೇಕು. ಇನ್ನು ವೃತ್ತಾಕಾರಕ್ಕೆ ಯಾವ ಬಣ್ಣ ಕೊಟ್ಟಿದ್ದಾರೆ? ಹಳದಿ ಕಲರ್. ನಾವು ಇಲ್ಲಿ ಯೆಲ್ಲೋ ಕಲರನ್ನು ಈ ರೀತಿ ಪೆನ್ಸಿಲ್ಲೇ ಬಣ್ಣ ಹಾಕಬೇಕು. ಕಲರ್ ಪೆನ್ಸಿಲ್ ಇರುತ್ತಲ್ಲ ಅದರಲ್ಲೇ.
ನೆಕ್ಸ್ಟ್ ನೋಡಿ ಬಿ, ಇದು ಅವ್ರು ಕೊಟ್ಟಿದ್ದಂಥ ವಿನ್ಯಾಸ. ಅದು ಇವೆಲ್ಲ ಖಾಲಿ ಬಾಕ್ಸ್ಗಳನ್ನು ನಾವು ಅದೇ ರೀತಿ ಪೂರ್ಣಗೊಳಿಸ್ಕೋಬೇಕು. ನೆಕ್ಸ್ಟ್ ಸಿ ನೋಡಿ, ಅವ್ರು ಕೊಟ್ಟಾಗೆ ಸೇಮ್ ಅದೇ ರೀತಿ ನಾವು ವಿನ್ಯಾಸವನ್ನು ಪೂರ್ಣಗೊಳಿಸಬೇಕು. ನೆಕ್ಸ್ಟ್ ನೋಡಿ, ಇದು ಕೂಡ ಹಾಗೆ ಕೊಟ್ಟಿರುವ ಮಾದರಿಯಲ್ಲೇ ನಾವು ವಿನ್ಯಾಸವನ್ನು ಪೂರ್ಣಗೊಳಿಸಬೇಕು. ನೆಕ್ಸ್ಟ್ ನೋಡಿ, ಚಟುವಟಿಕೆ 6.12.7, ಕೆಳಗೆ ನೀಡಲಾದ ಬೆಳವಣಿಗೆ ವಿನ್ಯಾಸಗಳ ಮುಂದಿನ ಚಿತ್ರ ರಚಿಸಿ. ನೋಡಿ, ಇದರಲ್ಲಿ ಒಂದಿದೆ, ಇದರಲ್ಲಿ ಎರಡಿದೆ, ಇದರಲ್ಲಿ ಮೂರಿದೆ. ಹಾಗಾಗಿ ನಾವು ಇಲ್ಲಿ ಎಷ್ಟು ಮಾಡಬೇಕು? 4 ಮಾಡಬೇಕು. ನೋಡಿ, ಅದೇ ರೀತಿ ನಾವು ಬಣ್ಣವನ್ನು ಈ ರೀತಿ ಹಾಕೋಬೇಕು. ನೋಡಿ, ಈ ರೀತಿ 4 ವೃತ್ತಗಳಿಗೆ ಬಣ್ಣವನ್ನು ಹಾಕೋಬೇಕು. ನೆಕ್ಸ್ಟ್ ನೋಡಿ, ಎರಡನೇದರಲ್ಲಿ ದೀಪದ ಕಡ್ಡಿ, ಇದರಲ್ಲಿ ಒಂದಿದೆ, ಎರಡು, ಅದನ್ನು ನಾವು ಈ ರೀತಿ 3 ಮಾಡಿದ್ದಾರೆ. ಹಾಗೆ ನಾವು ವಿನ್ಯಾಸವನ್ನು ಈ ರೀತಿ ಪೂರ್ಣಗೊಳಿಸ್ಕೋಬೇಕು. ನೆಕ್ಸ್ಟ್ ನೋಡಿ, ಇದು ಕೂಡ ಹಾಗೆ. ನೆಕ್ಸ್ಟ್ 1, ಇದರಲ್ಲಿ 3 ಕೋನಗಳಿವೆ, ಇದರಲ್ಲಿ 6, ಇದರಲ್ಲಿ 10. ನೆಕ್ಸ್ಟ್ ಐದನೇದು ಕೂಡ ಹಾಗೆ. ನೆಕ್ಸ್ಟ್ ನೋಡಿ, ಚಟುವಟಿಕೆ 6.12.8, ನಿರ್ದಿಷ್ಟ ಕ್ರಮದಲ್ಲಿ ಚುಕ್ಕೆಗಳನ್ನು ಸೇರಿಸುವ ಮೂಲಕ ಸರಳ ರೇಖಾಖಂಡಗಳನ್ನು ಬಳಸಿಕೊಂಡು ವಿನ್ಯಾಸಗಳನ್ನು ಪೂರ್ಣಗೊಳಿಸಿರಿ. ನೋಡಿ, ಅವ್ರು ಚುಕ್ಕೆಯನ್ನು ಕಟ್ಟುತ್ತಾರೆ, ಅದೇ ಅವರು ಯಾವ ರೀತಿಯಲ್ಲಿ ವಿನ್ಯಾಸವನ್ನು ಮಾಡಿದರು ಅದನ್ನು ನಾವು ಈ ರೀತಿ ಪೂರ್ಣಗೊಳಿಸ್ಕೋಬೇಕು. 3, ನಿರ್ದಿಷ್ಟ ಕ್ರಮದಲ್ಲಿ ಚುಕ್ಕಿಗಳನ್ನು ಸೇರಿಸುವ ಮೂಲಕ ಕೆಳಗೆ ನೀಡಿರುವ ವಿನ್ಯಾಸಗಳನ್ನು ಪೂರ್ಣಗೊಳಿಸಿರಿ. ನೋಡಿ, ಈ ರೀತಿ.
ನೆಕ್ಸ್ಟ್ ನೋಡಿ, ಚಟುವಟಿಕೆ 6.12.9 ಕೆಳಗಿನ ವಿನ್ಯಾಸವನ್ನು ಪೂರ್ಣಗೊಳಿಸಿರಿ. ನೋಡಿ, ಈ ರೀತಿ ಎರಡು ಬಾಕ್ಸ್ಗಳನ್ನ ಖಾಲಿ ಬಿಟ್ಟಿದ್ರು, ಅಲ್ಲಿ ನಾವು ಅದೇ ರೀತಿ ವಿನ್ಯಾಸವನ್ನು ಮಾಡಿ ಅದನ್ನು ಪೂರ್ಣಗೊಳಿಸ್ಕೋಬೇಕು. ನೆಕ್ಸ್ಟ್ ನೋಡಿ, ಸಂಖ್ಯಾ ವಿನ್ಯಾಸವನ್ನು ಬರೆಯಿರಿ. ನೋಡಿ, ಫಸ್ಟ್ನೇದ್ರಲ್ಲಿ ಇಲ್ಲಿ 18 15, ಇಲ್ಲಿ ಏನು ಮಾಡಿದಾರಪ್ಪ ಅಂದ್ರೆ 18ರೊಳಗೆ 3ನ್ನು ಮೈನಸ್ ಮಾಡಿದಾಗ ಎಷ್ಟು ಬರುತ್ತೆ? 15. ಇಲ್ಲಿ ಮೈನಸ್ ಮಾಡ್ತಾ ಹೋಗಬೇಕು. 15ರೊಳಗೆ 3 ತೆಗೆದ್ರೆ 12, 12ರಲ್ಲಿ 3 ತೆಗೆದ್ರೆ 9, 9ರಲ್ಲಿ 3 ತೆಗೆದ್ರೆ 6, 6ರಲ್ಲಿ 3 ತೆಗೆದ್ರೆ 3. ಈ ರೀತಿ ಬರ್ಕೋಬೇಕು. ಇಲ್ಲಿ ನೋಡಿ, 88 ಹತ್ತತ್ತು ಮೈನಸ್ ಮಾಡ್ತಾ ಹೋಗಿದ್ದಾರೆ. 88, 77, 66, 65ರಲ್ಲಿ 10, 66ರಲ್ಲಿ 10 ಮೈನಸ್ ಮಾಡಿದ್ರೆ 55, 44, 33. ನೋಡಿ, ಮೂರು ಮೂರು ಅಂಕೆಗಳನ್ನ ಪ್ಲಸ್ ಮಾಡ್ತಾ ಹೋಗಿದ್ದಾರೆ. 10ರಲ್ಲಿ 3 ಸೇರಿದ್ರೆ 13, 13ರಲ್ಲಿ 3 ಸೇರಿದ್ರೆ 16, 16ರಲ್ಲಿ 3 ಸೇರಿದ್ರೆ 19, 19ರಲ್ಲಿ 3 ಸೇರಿದ್ರೆ 22, 22ರಲ್ಲಿ 3 ಸೇರಿದ್ರೆ 25. ನೆಕ್ಸ್ಟ್ ನೋಡಿ, ಇಲ್ಲಿ 3 ಪ್ಲಸ್ ಮಾಡ್ತಾ ಹೋಗಿದ್ದಾರೆ. 15ರಲ್ಲಿ 3 ಕೂಡಿಸಿದ್ರೆ 18, 18ರಲ್ಲಿ 3 ಕೂಡಿಸಿದ್ರೆ 21, 21ರಲ್ಲಿ 3 ಕೂಡಿಸಿದ್ರೆ 24, 24ರಲ್ಲಿ 3 ಕೂಡಿಸಿದ್ರೆ 27, 27ರಲ್ಲಿ 3 ಕೂಡಿಸಿದ್ರೆ 30. ನೆಕ್ಸ್ಟ್ ನೋಡಿ, ಇಲ್ಲಿ ಒಂದೊಂದು ಮೈನಸ್ ಮಾಡ್ತಾ ಹೋಗಿದ್ದಾರೆ. 79ರಲ್ಲಿ 1 ಕಳೆದ್ರೆ 69, 69ರಲ್ಲಿ 1 ತೆಗೆದ್ರೆ 68, 68ರಲ್ಲಿ 1 ತೆಗೆದ್ರೆ 67, 67ರಲ್ಲಿ 1 ತೆಗೆದ್ರೆ 66, 66ರಲ್ಲಿ 1 ತೆಗೆದ್ರೆ 65. ನೆಕ್ಸ್ಟ್ ನೋಡಿ, ಇಲ್ಲಿ ಹತ್ತತ್ತು ಪ್ಲಸ್ ಮಾಡ್ತಾ ಹೋಗಿದೆ. 19ರಲ್ಲಿ 10 ಸೇರಿಸಿದ್ರೆ 29, 29ರಲ್ಲಿ 10 ಸೇರಿಸಿದ್ರೆ 39, 39ರಲ್ಲಿ 10 ಸೇರಿದ್ರೆ 49, 49ರಲ್ಲಿ 10 ಸೇರಿದ್ರೆ 59, 59ರಲ್ಲಿ 10 ಸೇರಿದ್ರೆ 69. ಇದರ ನಡುವಿನ ವ್ಯತ್ಯಾಸ ನಿಮಗೆ ಗೊತ್ತಾದರೆ ಈಸಿಯಾಗಿ ಇದನ್ನು ತುಂಬೋದು. ಈ ರೀತಿ ಸಂಖ್ಯಾ ವಿನ್ಯಾಸವನ್ನು ಪೂರ್ಣಗೊಳಿಸಬೇಕು. ನೆಕ್ಸ್ಟ್ ನೋಡಿ, ಚಟುವಟಿಕೆ 6.12.10. 1 ಮುಮ್ಮುಖ ಸಂಖ್ಯಾ ವಿನ್ಯಾಸವನ್ನು ಪೂರ್ಣಗೊಳಿಸಿ. ನೋಡಿ, 5000 ಮುಮ್ಮುಖ ಅಂದರೆ ಹೆಚ್ಚು ಹೆಚ್ಚಿಗೆ ಆಗ್ತಾ ಹೋಗೋದು. 5000, 6000, 6000 ಆದಮೇಲೆ 7000, 7000 ಆದಮೇಲೆ 8000. ಎರಡನೇದು ಹಿಮ್ಮುಖ ಸಂಖ್ಯಾ ವಿನ್ಯಾಸ ಪೂರ್ಣಗೊಳಿಸಿರಿ. ಹಿಮ್ಮುಖ ಅಂದರೆ ಒಂದೊಂದು ಕಡಿಮೆ ಮಾಡ್ತಾ ಬರಬೇಕು. 4000, 4000 ಹಿಂದೆ ಕಡಿಮೆ ಮಾಡಿದ್ರೆ 3000, 2000, 1000.
ನೋಡಿ, ಇಲ್ಲಿ ಮಾದರಿ ಕೊಟ್ಟಿದ್ದಾರೆ. ಇಲ್ಲಿ 3 3 ವೃತ್ತಗಳು, 6 6 9, ಇವು 9 ಇವೆ. ಅದೇ ರೀತಿ ಉಳಿದವುಗಳನ್ನು ನಾವು ಮಾಡ್ಕೋಬೇಕು. ಇಲ್ಲಿ ನೋಡಿ, 15, ಈ ರೀತಿ 15 ವೃತ್ತಗಳನ್ನು ಹಾಕೋಬೇಕು. 18 18 ವೃತ್ತಗಳನ್ನು ಈ ರೀತಿ ಹಾಕೋಬೇಕು. Thank you ವಿದ್ಯಾರ್ಥಿಗಳೇ. ಇಲ್ಲಿಗೆ chapter-6 ವಿನ್ಯಾಸಗಳು ಪೂರ್ಣವಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.